ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನು, ಜ್ಞಾನ ಖಡ್ಗದಿಂದ ಕಡಿವರಾರ ಕಾಣೆನು. ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನು, ಜ್ಞಾನ ಖಡ್ಗದಿಂದ ಕಡಿವರಾರ ಕಾಣೆನು. ಹಿಡಿಯುವುದದನೆ ಹಿಡಿಯದಯ್ಯ, ಹಿಡಿಯದದನೆ ಹಿಡಿಯುವುದಯ್ಯ, ಹಿಡಿಯುವುದದನೆ ಹಿಡಿಯದಯ್ಯ, ಹಿಡಿಯದದನೆ ಹಿಡಿಯುವುದಯ್ಯ, ಕೆಡುವ ನಡೆಯ ನಡೆಸಿ ಎನ್ನ ಭವಕ್ಕೆ ಬರಿಸಿತು. ಕೆಡುವ ನಡೆಯ ನಡೆಸಿ ಎನ್ನ ಭವಕ್ಕೆ ಬರಿಸಿತು. ಬಡವ ನಾನು ಕಾಡುತಿಹುದು ಹಿಡಿದು ಮನದ ಕೈಯ ಕಾಲ, ಬಡವ ನಾನು ಕಾಡುತಿಹುದು ಹಿಡಿದು ಮನದ ಕೈಯ ಕಾಲ, ಕಡಿದು ಕಡಿದು ಹಾಕುವವರ ನಾರ ಕಾಣೆನು. ಕಡಿದು ಕಡಿದು ಹಾಕುವವರ ನಾರ ಕಾಣೆನು. ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು, ಜ್ಞಾನ ಖಡ್ಗದಿಂದ ಕಡಿವರಾರು ಕಾಣೆನು. ನಾನು ನಿಮ್ಮ ನೆನೆವೆ ನೆನಲು ತಾನು ನಿಮ್ಮ ನೆನೆಯದಯ್ಯ, ನಾನು ನಿಮ್ಮ ನೆನೆವೆ ನೆನಲು ತಾನು ನಿಮ್ಮ ನೆನೆಯದಯ್ಯ, ಶ್ವಾನನಂತೆ ಹಲವು ಕಡೆಗೆ ಹರಿಯುತ್ತಿರ್ಪುದು. ನಾನು ನಿಮ್ಮ ನೆನೆವೆ ನೆನಲು ತಾನು ನಿಮ್ಮ ನೆನೆಯದಯ್ಯ, ಶ್ವಾನನಂತೆ ಹಲವು ಕಡೆಗೆ ಹರಿಯುತ್ತಿರ್ಪುದು. ಧ್ಯಾನ ಮೌನ ಜಪದೊಳಿರದು ನಾನು ಇದರ ಸಂಗದಿಂದ, ಧ್ಯಾನ ಮೌನ ಜಪದೊಳಿರದು ನಾನು ಇದರ ಸಂಗದಿಂದ, ಜ್ಞಾನಹೀನನಾಗಿ ಕೆಟ್ಟು ಹೋದೆ ನಕ್ಕಟ, ಜ್ಞಾನಹೀನನಾಗಿ ಕೆಟ್ಟು ಹೋದೆ ನಕಟ. ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು, ಜ್ಞಾನ ಖಡ್ಗದಿಂದ ಕಡಿವರಾರು ಕಾಣೆನು. ಅಂಗಗುಣದ ನಡೆಗಳೆನಲು ಹಿಂಗಿಸುತ್ತ ಬರುತ್ತಲಿಹುದು, ಅಂಗಗುಣದ ನಡೆಗಳೆನಲು ಹಿಂಗಿಸುತ್ತ ಬರುತ್ತಲಿಹುದು, ಲಿಂಗ ನೆನೆಹು ಎನಲು ಎಲ್ಲೋ ನುಸುಳಿ ಪೋಪುದು.
ಅಂಗಗುಣದ ನಡೆಗಳೆನಲು ಹಿಂಗಿಸುತ್ತ ಬರುತ್ತಲಿಹುದು, ಲಿಂಗ ನೆನೆಹು ಎನಲು ಎಲ್ಲೋ ನುಸುಳಿ ಪೋಪುದು. ಮಂಗಳಾತ್ಮ ಷಡಕ್ಷರಿಯ ಲಿಂಗ ನಿಮ್ಮ ನೆನೆಯದಿರ್ಪ, ಮಂಗಳಾತ್ಮ ಷಡಕ್ಷರಿಯ ಲಿಂಗ ನಿಮ್ಮ ನೆನೆದಿರ್ಪ, ಕೊಂಗು ಮನವ ಶಿಕ್ಷಿಸೆನ್ನ ಅಳಲು ಪೋಗಲಿ. ಮಂಗಳಾತ್ಮ ಷಡಕ್ಷರಿಯ ಲಿಂಗ ನಿಮ್ಮ ನೆನೆಯದಿರ್ಪ, ಕೊಂಗು ಮನವ ಶಿಕ್ಷಿಸೆನ್ನ ಅಳಲು ಪೋಗಲಿ, ಅಳಲು ಪೋಗಲಿ. ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನು, ಜ್ಞಾನ ಖಡ್ಗದಿಂದ ಕಡಿವರಾರ ಕಾಣೆನು, ಜ್ಞಾನ ಖಡ್ಗದಿಂದ ಕಡಿವರಾರ ಕಾಣೆನು. ಮುಪ್ಪಿನ ಷಡಕ್ಷರಿಗಳ ಭೋಗ ಷಟ್ಪದಿ, ಚಕ್ರವಾಕ ರಾಗದಲ್ಲಿ. ನಮಸ್ಕಾರ.